ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ಎಲ್ಲರಂಗಿದ್ರೆ ಎಲ್ಲರೂ ಸಖತ್ತಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿದ್ದೆ, ನಮ್ಮ ಕಾರಲ್ಲಿ ಏನಾಗಿದೆ, ಇಲ್ಲಿ ಪಾರ್ಕಿಂಗ್ ಮಾಡಿರ್ಬೇಕಾದ್ರೆ ಹೋಗಿ ವೈರ್ನ ಕಟ್ ಮಾಡಿಬಿಟ್ಟಿದ್ದಾವೆ. ಅಂದರೆ ಇದೊಂದು ವೈಪರ್ದು ಏನಿರುತ್ತಲ್ಲ ಮುಂದೆ, ಅದ್ರದ್ದು ಕಾರ್ ಆನ್ ಮಾಡಿದಾಗ ಏನಾಗ್ತಿತ್ತು, ವೈಪರ್ ಆನ್ ಆಗಿ ಆಫ್ ಆಗ್ತಾ ಇತ್ತು. ಆಮೇಲೆ ಹೆಡ್ಲೈಟ್ ಲ್ಯಾಂಪು ಏನೋ ಏನೋ ಹೇಳ್ತಾರೆ ಅದಕ್ಕೆ, ಅದು ಅಲ್ಲೇ ಮೆಲ್ಟ್ ಆಗ್ಬಿಟ್ಟಿದೆಯಂತೆ. ಅದು ನಾಲ್ಕೂವರೆ ಸಾವಿರ ಏನೋ ಫುಲ್ ಸೆಟ್ ಹೇಳಿದ್ರು. ಅದನ್ನ ಹೊರಗಡೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾತಾಡಿ ಎಲ್ಲ ಆಗಿದೆ. ಅದನ್ನ ರೆಡಿ ಮಾಡಿಲ್ಲ. ಈಗ ಸದ್ಯಕ್ಕೆ ವೈಪರು ಮತ್ತೆ ಒಂದು ಡೋರ್ದು ಸ್ವಿಚ್, ಅಂದರೆ ವಿಂಡೋ ಅಪ್ ಆ್ಯಂಡ್ ಡೌನ್ ಮಾಡ್ತಾರಲ್ಲ, ಅದು ವರ್ಕ್ ಆಗ್ತಾ ಇರಲಿಲ್ಲ. ಈಗ ಅದನ್ನ ಬಿಟ್ಟು ರೆಡಿ ಮಾಡಿಸಿದ್ವಿ. ಈಗ ಸದ್ಯಕ್ಕೆ ಕಾರ್ ತಗೊಬರೋಣ ಅಂತ ಹೋಗ್ತಾ ಇದೀವಿ. ಶೋರೂಮಲ್ಲಿ ಹಾಕ್ಸಿದ್ರೆ ಗೊತ್ತಲ್ಲ ನಿಮಗೆ, ಫುಲ್ ಸೆಟ್ಟೇ ಚೇಂಜ್ ಮಾಡ್ತಾರೆ. ಅಲ್ಲಿ ಏನಿದ್ರು ರಿಪೇರಿ ಕೆಲಸ ಎಲ್ಲ ಏನಿಲ್ಲ. ಏನಿದ್ರು ನಿಮ್ಮ ಐಟಮ್ ಏನಿದೆ ಕಂಪ್ಲೀಟ್ ರಿಪ್ಲೇಸ್ ಮಾಡಿ ಹೊಸದನ್ನ ಹಾಕ್ತಾರೆ ಅಷ್ಟೇ ಶೋರೂಮಲ್ಲಿ ಮಾಡುವಂಥದ್ದು. ಫುಲ್ ರಿಪ್ಲೇಸ್ ಮಾಡ್ತಾರೆ, ಇಲ್ಲ ಅಂತಂದ್ರೆ ಕೆಲಸನ ಮಾಡೋಕೆ ಹೋಗೋದಿಲ್ಲ, ನಿಮ್ಮನ್ನ ಹೊರಗಡೆ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಡ್ತಾರೆ ಡೈರೆಕ್ಟಾಗಿ. ನಮಗೂ ಅದೇ ಆಗಿದೆ ಇವತ್ತು. ಬನ್ನಿ ಈಗ ಕಾರ್ನ ಇಸ್ಕೊಬರಕ್ಕೆ ಹೋಗ್ತಾ ಇದೀವಿ. ಗೈಸ್ ನೋಡಿ, ನಾವು ಕಾರ್ನ ತಗೊಬರಕ್ಕೆ ಹೋಗ್ತಾ ಇದ್ರೆ ನಮ್ಮ ಅಮ್ಮ ರೆಡಿಯಾಗಿ ಹೋಗೋಣ ಅಂತಂದ್ರೆ ಸೊಪ್ಪು ಬಿಡಿಸ್ಕೊಂಡು ಕೂತವ್ರೆ. ಫುಲ್ ಇವತ್ತು ಪ್ರೋಟೀನು ಮತ್ತೆ ಏನು ಕ್ಯಾಲ್ಸಿಯಮ್ ಎಲ್ಲಾನು ಬರಲಿ ಅಂತ ಅಂದ್ಬಿಟ್ಟು ಸೊಪ್ಪು ಬಿಡಿಸ್ತಾವ್ರೆ. ಇವತ್ತು ಒಳ್ಳೆ ಅಡುಗೆ ಮಾಡಬೇಕು ಅಂತ ಸೊಪ್ಪು ಸಾರು ಪಲ್ಯ ಎಲ್ಲಾನು ಮಾಡಬೇಕು ಅಂತ ರೆಡಿಯಾಗಿ ಕೂತವ್ರೆ. ಏನು ಸ್ಪೆಷಲ್ ಇವತ್ತು?
ಹಸಿ ಕಾಳು ಉಪ್ಸಾರು.
ಹಾಂ,
ಹಸಿ ಕಾಳು ಹಾಕಿ ನುಗ್ಗೆ ಸೊಪ್ಪು ಹಾಕಿ ತರ್ಗುಣಿ ಕಾಳು.
ಯಾವುದು ಹಸಿ ಕಾಳು ಅಂದರೆ ಯಾವುದು? ತರ್ಗುಣಿ ಕಾಳು ಇಲ್ಲ, ತರ್ಗುಣಿ ಕಾಳೆಲ್ಲ
ಅಪ್ಪ ಅಪ್ಪ ತಗೊಬತ್ತೀನಿ ಅಂದು.
ಓ ತಗೊಂಬಂದು ಆಮೇಲೆ ಬಿಡಿಸಿ ಮಾಡೋದು. ಸರಿ, ಬರಲ್ಲ ನೀನು ಕಾರ್ ತಗೊಬರಕ್ಕೆ?
ಹ್ಞೂ, ಅದಕ್ಕೆ ನಾವೆಲ್ಲ ಕಾಳೆಲ್ಲ ಬಿಡಿಸ್ಬೇಕು, ಟೈಮ್ ಆಯ್ತು.
ಬಾ, ಪರವಾಗಿಲ್ಲ, ರೆಡಿಯಾಗಿ ಬಾ.
ಕಾ ಇದು ಬಂದ್ಬಿಡ್ತದೆ ಕ್ಯಾಬ್ ಕಣೋ, ಕ್ಯಾಬು.
ಏನು ಬಂದ್ಬಿಡ್ತದೆ? ಸರಿ ಆಯಿತು. ಗೈಸ್, ಅಂತೂ ಆಟೋದಲ್ಲಿ ನಾವು ಸರ್ವಿಸ್ ಸೆಂಟರ್ನ ತಲುಪಿದ್ವಿ. ನೋಡ್ತಾ ಇರ್ಬೋದು ಯಾವ ಥರ ಒಂದು ಡಿಸ್ಪ್ಲೇ ಮಾಡಿದ್ದಾರೆ ಇಲ್ಲಿ ಅಂತ. ನಾನೆಲ್ಲೋ ಫೋರ್ಡು ಇಂಡಿಯಾ ಬಿಟ್ಟು ಹೊಂಟಾಗಿದೆ, ಎಷ್ಟೊಂದು ಚೆನ್ನಾಗಿರಲ್ಲ ಸರ್ವಿಸ್ ಸೆಂಟ್ರೆಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ರಿಯಾಲಿಟಿನೇ ಬೇರೆ ಇದೆ. ನೋಡ್ತಾ ಇರ್ಬೋದು ಮೈಲೇಜ್ ಯಾವ ಥರ ಜಾಸ್ತಿ ಬರೋದಕ್ಕೆ ಟಿಪ್ಸು ಮತ್ತು ಟ್ರಿಕ್ಸು, ಈ ಥರ ಒಂದು ಡಿಸ್ಪ್ಲೇ ರೀಪೇಂಟ್ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿಟ್ಟಿದ್ರು. ಚೆನ್ನಾಗಿ ಅನ್ನಿಸ್ತು ನನಗೊಂಥರ ಎನ್ವಿರಾನ್ಮೆಂಟು. ನೋಡಿ, ಇದು ಸರ್ವಿಸ್ ಏರಿಯಾ ಮತ್ತು ಕಸ್ಟಮರ್ ಲಾಂಜ್ ಇದೆ ಅಲ್ಲಿ ಕಸ್ಟಮರ್ಗೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಗಾಡಿಯ ಒಂದು ಮಡ್ ಫ್ಲ್ಯಾಪ್ ಹಾಕ್ಸ್ತಾ ಇದೀವಿ. ಗೈಸ್, ಫೈನಲಿ ಗಾಡಿ ಡೆಲಿವರಿ ತೊಗೊಂಡ್ವಿ. ಅಂದರೆ ಸರ್ವಿಸಿಗೆ ಬಿಟ್ಟಿದ್ವಲ್ಲ, ಈಗ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಬಿಲ್ ಎಷ್ಟಾಯಿತು ಅಂತ ತೋರಿಸ್ತೀನಿ ನೋಡಿ. ಟೋಟಲ್ ಎಷ್ಟಾಗಿದೆ ಬಿಲ್ಲು, ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ರೂಪಾಯಿ. ಇದು ಲೇಬರ್ ಚಾರ್ಜಸ್ ಸೇರಿಸಿ, ಲೇಬರ್ ಚಾರ್ಜಸ್ ಇಲ್ಲ ಅಂದರೆ ಕಮ್ಮಿ ಆಗುತ್ತೆ. ಏನೇನು ರಿಪ್ಲೇಸ್ ಆಗಿದೆ ಅಂತ ಹೇಳ್ತೀನಿ ನೋಡಿ. ಇದು ಗಾರ್ಡ್ ಫೆಂಡರ್ ಸ್ಪ್ಲಾಶ್ ಅಂತ ಅಂದ್ಬಿಟ್ಟು, ಅದೇ ಮಡ್ಗಾಡ್ ಥರ ಬರುತ್ತಲ್ಲ, ಅದಿರಲಿಲ್ಲ, ಅದನ್ನು ರಿಪ್ಲೇಸ್ ಮಾಡಿದ್ದಾರೆ ನಾಲ್ಕುನೂರ ಐವತ್ತೇಳು ರೂಪಾಯಿ. ಮತ್ತು ಜನರಲ್ ಚೆಕಪ್, ಅದೇ ಈಗ ವೈಪರ್ ಬರ್ತಿರ್ಲಿಲ್ಲ ಅದ್ರದ್ದು, ಮತ್ತು ಹೆಡ್ಲೈಟ್ ಲೆಫ್ಟ್ ಸೈಡ್ ಅದು ಬರ್ತಿಲ್ಲ, ಅದಕ್ಕೋಸ್ಕರ ಚೆಕ್ ಮಾಡೋಕ್ಕೆ ಜನರಲ್ಗೆ ಸಾವಿರದ ಇನ್ನೂರ ಐವತ್ತೈದು. ನೆಕ್ಸ್ಟು ಸ್ವಿಚ್ಚು ನೋಡಿ, ಸ್ವಿಚ್ಚು ಬರ್ತಿರ್ಲಿಲ್ಲ ಇದು ನೋಡಿ, ಈಗ ವರ್ಕ್ ಆಗ್ತಾಯಿತ್ತು. ಈ ಸ್ವಿಚ್ಗೆ ಆರುನೂರ ಅರವತ್ತೊಂಬತ್ತು ರೂಪಾಯಿ, ಆರುನೂರ ಎಪ್ಪತ್ತು ರೂಪಾಯಿ ಚಾರ್ಜ್ ಮಾಡಿದ್ದಾರೆ. ಮತ್ತು ಟೋಟಲ್ ಪಾರ್ಟ್ಸ್ಗೆ ಎರಡು ಸಾವಿರದ ಐನೂರ ಎಪ್ಪತ್ತೇಳು ರೂಪಾಯಿ, ಲೇಬರ್ಗೆ ಎರಡು ಸಾವಿರದ ನೂರ ತೊಂಬತ್ತೇಳು, ಟೋಟಲ್ ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು. ಗೈಸ್, ಇಲ್ಲಿ ಒಂದು ಪಿ ಪಿ ಎಫ್ ಅಂದರೆ ಸ್ಕ್ರೀನ್ ಪ್ರೊಟೆಕ್ಟರ್ ಹಾಕ್ಸೋಣ ಅಂತ ಅಂದ್ಬಿಟ್ಟು ಬಂದಿದ್ವಿ, ಆದರೆ ಆಗಲ್ಲ ಅಂತ ಅಂದ್ಬಿಟ್ರು. ನೋಡಿ, ಇದಕ್ಕೆ ಈ ಮುಂದೆ ಸ್ಕ್ರ್ಯಾಚ್ ಆಗಿತ್ತು, ಅದಕ್ಕೆ ಹಾಕ್ಸೋಣ ಅಂತ ಅಂದ್ಬಿಟ್ಟು ಕೇಳಿದೆ, ಬಟ್ ಇಲ್ಲ ಅದನ್ನ ಹಾಕಲ್ಲ ಅಂತ ಅಂದ್ಬಿಟ್ರು. ಹಂಗೆ ಇಲ್ಲಿ ಅಂಗಡಿ ಇತ್ತು, ಒಂದು ನಿಪ್ಪಟ್ಟು ಮಸಾಲ ತಿನ್ನೋಣ ಅಂದ್ಬಿಟ್ಟು ನಿಪ್ಪಟ್ಟು ಮಸಾಲ ನನ್ನ ತಮ್ಮ ಬೇಲ್ಪುರಿ ತೊಗೊಂಡ. ಬೇಲ್ಪುರಿ ಕಣ, ಚುರ್ಮುರಿ ನೋಡಿ ಹೆಂಗೆ ಹಾಕ್ಕೊಟ್ಟವ್ರೆ.
ಗೈಸ್, ನಿಪ್ಪಟ್ಟು ಮಸಾಲೆ ತಿನ್ಕೊಂಡು ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಈವ್ನಿಂಗ್ ಆಯಿತು. ಒಂದು ಇದೊಂದು ಮರ್ತ್ಬಿಟ್ಟು ಹೇಳೋದನ್ನು, ಎ ಸಿ ವೆಂಟ್ ಇದು. ಇದಕ್ಕೆ ಸಾವಿರದ ಮುನ್ನೂರು ರೂಪಾಯಿ, ಫಿಟ್ಟಿಂಗ್ ಚಾರ್ಜಸ್ ಎಲ್ಲ ಸೇರಿ ಒಂದೂವರೆ ಸಾವಿರ ಹೇಳಿದ್ರು ಇದೊಂದಕ್ಕೆ. ಇದೇನಾಗಿತ್ತು, ಇಲ್ಲಿ ಕಟ್ಟಾಗಿ ಮುರಿದೋಗಿತ್ತು ಇದು. ಅಂದರೆ ಇದು ಏನಾಗಿತ್ತು, ಫುಲ್ ಒಳಗಡೆ ಹೋಗ್ಬಿಡ್ತಾ ಇತ್ತು. ಆಮೇಲೆ ಸುಮ್ಮನೆ ಅದೊಂದು ತಿರ್ಗಾ ಏನೋ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ರಿಪ್ಲೇಸ್ ಮಾಡಿಸಿದ್ವಿ. ಇದೊಂದಕ್ಕೇನೆ ಸಾವಿರದ ಮುನ್ನೂರು ರೂಪಾಯಿ ತೊಗೊಂಡ್ರು. ಏನಿಲ್ಲ, ಇದಿಷ್ಟೇ ಎಷ್ಟು ಬರೋದು, ಒಳಗಡೆ ಒಂದು ಅರ್ಧ ಇಂಚೇನೋ ಎರಡು ಇಂಚೇನೋ ಎಕ್ಸ್ಟೆಂಡ್ ಆಗಿರುತ್ತೆ ಅಷ್ಟೇ. ರಿಮೂವ್ ಮಾಡಿ ಕೂರ್ಸೋದು. ಇದಕ್ಕೆ ಟೋಟಲ್ ಒಂದೂವರೆ ಸಾವಿರ ತೊಗೊಂಡ್ರು. ನೋಡ್ತಾ ಇರ್ಬೋದು, ಸ್ವಲ್ಪ ಕಾಸ್ಟ್ಲಿ ಇದೆ ಎಲ್ಲ ಸ್ಪೇರ್ಸು. ಫೋರ್ಡ್ ಸ್ವಲ್ಪ ಚೆನ್ನಾಗಿದೆ, ಅದಕ್ಕೋಸ್ಕರ ಈ ಕಾರ್ ತೊಗೊಂಡಿದ್ದು ನಾವು. ಇದರಲ್ಲಿ ಇದೊಂದಿಲ್ಲ ಅಷ್ಟೇ, ಟಚ್ ಇನ್ಫೋಟೈನ್ಮೆಂಟು. ಅದು ಬಿಟ್ಟರೆ ಇನ್ನೆಲ್ಲ ಸೇಮ್ ಆಡಿಯೋ, ಬ್ಲೂಟೂತ್ ಎಲ್ಲ ಚೆನ್ನಾಗಿ ಬರುತ್ತೆ. ಕಾಸ್ಟ್ಲಿ ಅನ್ನಿಸ್ತು ಸ್ವಲ್ಪ, ಬಟ್ ಪರವಾಗಿಲ್ಲ, ಓಕೆ ಮ್ಯಾನೇಜ್ ಮಾಡ್ಬೋದು. ಗೈಸ್, ಫೈನಲಿ ಮನೆಗೆ ಬಂದೆ. ನಮ್ಮಮ್ಮ ಎಷ್ಟಾಯಿತು ಏನು ಅಂತ ಕೇಳ್ತಾ ಇದ್ರು ಸರ್ವೀಸ್ಗೆ. ಅದಕ್ಕೆ ನಾನಂದೆ ಬರೀ ಐನೂರು ರೂಪಾಯಿ ಆಯಿತು ಅಂತ. ನೋಡಿ ಎಷ್ಟಾಯಿತು ಸರ್ವೀಸ್ಗೆ ಹೇಳ್ಬೇಕು ನೀನು ಎಷ್ಟಾಯ್ತು ಈಗ ಅಂತ.
ಬರೀ ಐನೂರು ರೂಪಾಯಿ ಆಗ್ಬಿಡ್ತು.
ಹ್ಞೂ, ಎಷ್ಟು?
ಐದು ಸಾವಿರದ ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ರೂಪಾಯಿ.
ಹಾಂ ಹ್ಞೂ ಹ್ಞೂ ಇಲ್ಲ ಕೊಡು, ಕಾಸು ಕೊಡು, ಕಾಸು ಕೊಡು ಈಗ ರೆಡಿ ಮಾಡಿಸು.
ಅಷ್ಟು ಖರ್ಚಾಯ್ತಾ? ಹಾಂ, ಅಷ್ಟು ಖರ್ಚಾಯ್ತಾ?
ಹ್ಞೂ, ಕಾಸು ಕೊಡು. ನೋಡು, ಒಂದು ಇಲಿ ಕಡ್ದಿದ್ದಕ್ಕೆ ತಗೊಂಡೋಗಿ ಒಂದೇ ಸತಿ ಮಾಡ್ಸೋಣ ಅಂದ್ಬಿಟ್ಟು ಮಾಡಿಸಿದ್ದು.
ಹ್ಞೂ ಹಾಂ,
ಈಗ ಪದೇ ಪದೇ ಆ ಸ್ವಿಚ್ ಎಲ್ಲ ಹೋಗಿತ್ತಲ್ಲ ಹೆಂಗಿದ್ರು.
ಮತ್ತೆ ತಿರ್ಗಾ ಕಟ್ತಾರೆ ಆಮೇಲೆ?
ಏನಿಲ್ಲ, ಕಡಿಯಲ್ಲ ಅದು, ಏನೋ ಈ ಸತಿ ಮಿಸ್ಟೇಕ್ ಆಗಿ ಆಗಿರೋದು, ನೋಡೋಣ ಬಿಡು.
ಹೆಂಗೆ ಹೇಳ್ತೀಯ?
ಗೈಸ್, ನೋಡಿದ್ರಲ್ಲ ಎಷ್ಟು ಖರ್ಚಾಯಿತು ಅಂತ. ಈಗ ಅಂದರೆ ನಾವು ಬೇರೆದೆಲ್ಲ ಮಾಡಿಸಿಲ್ಲ ಅಂದರೆ ಖರ್ಚಾಗ್ತಿರಲಿಲ್ಲ ಜಾಸ್ತಿ. ಅದು ಹೆಂಗಿದ್ರು ಹೋಗಿದ್ವಲ್ಲ ಅಂದ್ಬಿಟ್ಟು ಅಷ್ಟೆಲ್ಲ ಮಾಡಿಸಿತ್ತು. ಟೋಟಲ್ ಒಂದು ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ನಮ್ಮ ಅಮ್ಮ ಈಗ ಕೊಡ್ತಾರೆ ಅದನ್ನು. ಮುನ್ನೂರು ರೂಪಾಯಿ ಸೇರಿಸಿ ಇಲ್ಲಿಂದ ಹೋಗಿದ್ದು, ಆಟೋ ಮಾಡ್ಕೊಂಡು ಹೋಗಿದ್ದು ಎಲ್ಲ ಕೊಟ್ಬಿಡ್ತಾರೆ ಸೇರಿಸಿ.
ಹ್ಞೂ,
ಈಗ ಈಸ್ಕೊಂಡು ನಾನು ಏನೋ ಪರ್ಸಲ್ಲಿ ಹಾಕ್ಕೊಂಡು ಹೋಗಿ ಫುಲ್ ಪಾರ್ಟಿ ಮಾಡ್ತಾ ಇರ್ತೀನಿ ಈಗ.
ಕೊಡಲ್ಲ ಕೊಡಲ್ಲ, ಅಷ್ಟೇ ಬಟ್ಟೆ ಮಾಡು, ಹೋಟ್ಲಲ್ಲಿ ಪಾರ್ಟಿ ಮಾಡು.
ಹಾಂ ನೋಡಿ, ಕಾರ್ ತಗೊಂಡ್ರೆ ಎಷ್ಟು ಖರ್ಚು ಬರುತ್ತೆ ಅಂತ.
ನಾನೆಂತ
ಅದಕ್ಕೆ ನಮ್ಮಮ್ಮ ಹೊಸ ಕಾರ್ ತೊಗೊಳ್ಳೋಣ ಅಂತಿದ್ರು ನೆಕ್ಸ್ಟು.
ಹ್ಞೂ,
ಹೊಸ ಕಾರ್ ತೊಗೊಂಡ್ರೆ ಹೊಸ ಕಾರ್ ಥರ ಬರುತ್ತೆ ಏನೋ ಸರ್ವಿಸ್ ಚಾರ್ಜು.
ಲೋನ್ ಕಟ್ಟೋದೇ ಹಿಂಸೆ, ಇರೋ ಲೋನ್ಗಳೇ ಕಟ್ಟೋಕ್ಕಾಯ್ತಲ್ಲ.
ಹಾಂ, ಲೋನ್ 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 ಎಲ್ಲಿ ತೊಗೊಂಡ್ರು ಲೋನ್. ಈಗ ಹೊಸ ಕಾರ್ ತೊಗೊಂಡ್ರು ಲೋನ್ಗೆ ಹಾಕ್ಸ್ಕೊಳ್ಳೇಬೇಕು, ಇಲ್ಲಾಂದರೆ I T ಅವ್ರು ಬರ್ತಾರೆ ಫುಲ್ ಕ್ಯಾಶಲ್ಲಿ ತೊಗೊಂಡ್ರೆ.
ಹ್ಞೂ ಹ್ಞೂ ಮಡಗಿದ್ಯಾ ಫುಲ್ ಕ್ಯಾಶು?
ಫುಲ್ ಕ್ಯಾಶಲ್ಲಿ ತೊಗೊಳಕ್ಕೆ ದುಡ್ಡು ಇರಬೇಕಲ್ಲ,
ಈಗ ಇರೋ ಲೋನೇ ಕಟ್ಟೋಕ್ಕಾಯ್ತಲ್ಲ.
ಫುಲ್ ಕ್ಯಾಶಲ್ಲಿ ತೊಗೊಳಕ್ಕೆ. ನಿನ್ನ ಹತ್ರ ಐತೆ ಅಂದಲ್ಲ ಒಂದು ಕೋಟಿ. ಹಾಂ,
ಹ್ಞೂ, ನಾನು ಒಂದು ಕೋಟಿ ಯಾಕೆ ಇಲ್ಲೇ ಹಾಕಿರ್ತಿದ್ದೆ ನಾನು, ಆಕಾಶದಲ್ಲಿ ಇರ್ತಿದ್ದೆ.
ಮತ್ತು ಎಲ್ಲಿರ್ತಿದ್ದೆ? ಆಕಾಶದಲ್ಲಿ ಇರ್ತಿದ್ದೆ, ಹಿಂಗೆ ಹಾರ್ತಾ ಇದ್ದೆ ಏರೋಪ್ಲೇನಲ್ಲಿ.
ದೇವ್ರು ಕೊಡಲಿ, ಅದು ಒಂದು ಕಾಲ ಆಯ್ತದೆ.
ಮತ್ತೆ ಗೈಸ್, ನಮ್ಮಮ್ಮ ಅಂಗಡಿಗೆ ಹೋಗ್ಬೇಕಂತೆ ಶಾಪಿಂಗ್ ಮಾಡೋಕ್ಕೀಗ.
ಅದಕ್ಕೆ ಅಂಗಡಿಗೆ ಹೋಗಿ ಬರು ನೀವು.
ಫುಲ್ಲು ಒಂದು ಐದು ಹತ್ತು ಸಾವಿರ ರೂಪಾಯಿಗೆ ಶಾಪಿಂಗ್ ಮಾಡ್ಕೊಂಡು ಬರ್ತಾರೆ ಹೋಗಿ.
ಹಾಂ,
ಬರೀ ಶಾಪಿಂಗೇ ನಮ್ಮಮ್ಮಂದು ಯಾವಾಗಲೂ.
ಸುಮ್ಮನೆ ನೋಡಿ ಯಾವ ಶಾಪಿಂಗ್ ಮಾಡ್ತಾರೆ, ಏನು ಶಾಪಿಂಗ್
ಹ್ಞೂ, ಫುಲ್ ಶಾಪಿಂಗು, ಶಾಪಿಂಗ್ ಶಾಪಿಂಗ್. ಏನು ಶಾಪಿಂಗ್ ಅಂದರೆ? ಹ್ಞೂ,
ಶಾಪಿಂಗ್ ಅಂದರೆ ಸುಮ್ಮನೆ ಏನು ಸಿಗ್ತದೆ ತಗೊಬಂದು ತಗೊಬಂದು ತುಂಬ್ಕೋತಾರೆ,
ತುಂಬ್ಕೋತಾ ಇರೋದು, ತುಂಬ್ಕೊಂಡು
ಬೇಡದಾಗ ಬಿಸಾಕೋದು.
ಬಿಸಾಕೋದು. ಗೈಸ್ ಬನ್ನಿ, ಅಂಗಡಿಗೆ ಹೋಗ್ತಾರಂತೆ ನಮ್ಮಮ್ಮ. ಕರ್ಕೊಂಡು ಹೋಗ್ಬಿಟ್ಟು ಅಂಗಡೀಲಿ ಶಾಪಿಂಗ್ ಮಾಡಿಸ್ಬಿಟ್ಟು ಅವ್ರ ಕೈಲೇ ಪೇ ಮಾಡಿಸ್ಬಿಟ್ಟು ಕರ್ಕೊಂಬಂದು ಮನೆಗೆ ಎತ್ತಾಕ್ತೀನಿ ತಿರ್ಗ.
ಹ್ಞೂ, ಎತ್ತಾಕ್ಬಿಡು ತಂದು ಮನೆಗೆ.
ಹ್ಞೂ ಹಾಂ, ಬನ್ನಿ ಹೊರಡೋಣ ಬಾ, ನಡಿ ನಡಿ. ಗೈಸ್, ನಮ್ಮಮ್ಮ ನೋಡಿ ಮೊಸರು ಮಾತ್ರ ಹಿಡ್ಕೊಂಡ್ಬಂದರು ಬ್ಯಾಗ್ ನನ್ನ ಕೈ ಕೊಟ್ಬಿಟ್ಟು. ಅದನ್ನ ಹಿಡ್ಕೊಂಡು ಹತ್ತಕ್ಕೆ ಹೇಳ್ತಾರೆ.
ಕಾಲು ನೋಯ್ತವೆ.
ನಿನಗೆ ನೋಯ್ತದೆ.
ನಾನು ಫಸ್ಟ್ ನಾನು ಫಸ್ಟ್.
ಹಾಂ ನೋಡಿ ಏನು ತಗೊಂಬಂದಾರೆ ಗೊತ್ತಾ, ಇಲ್ಲಿರೋದೆಲ್ಲ ಫುಲ್ಲು ಬರೀ ರಿಚ್ ಪ್ಯಾಕೆಟ್ ಸಾಲ್ಟ್. ಏನಕ್ಕೆ ಇಷ್ಟೊಂದು ತೊಗೊಂಡಿರೋದು ಅಂದರೆ ನಮ್ಮದು ಏನದು
ಫಿಲ್ಟ್ರು.
ವಾಟರ್ ಸಾಫ್ಟ್ನರು ಅದಿದೆಯಲ್ಲ, ಅದಕ್ಕೋಸ್ಕರ ಅಷ್ಟು ಸಾಲ್ಟ್ ತೊಗೊಂಡಿರೋದು. ಯಾಕೆ ಅಂತಂದರೆ ಒನ್ ವೀಕಿಗೆ ಒಂದು ಸತಿ, ಇಲ್ಲ ಅಂದರೆ ಏಯ್ಟ್ರಿಂದ ನೈನ್ ಡೇಸು, ಎಷ್ಟು ಹತ್ತು ದಿನಕ್ಕೆ ಅಲ್ವಾ ಮಾಡೋದು ನಾವು?
ವಾರಕ್ಕೆ ಒಂದ್ಸರಿ ಮಾಡು.
ಹಾಂ, ವಾರಕ್ಕೊಂದು ಸತಿ ಮಾಡ್ಬೇಕು. ಆ್ಯಕ್ಚುಲಾಗಿ ನಾವು ಟೆನ್ ಡೇಸ್ಗೆ ಒಂದು ಸತಿ ರೀಜನ್ರೇಷನ್ ಆಗುತ್ತೆ, ಅದನ್ನು ಟೆನ್ ಡೇಸ್ಗೆ ಒಂದು ಸತಿ ಮಾಡ್ತೀವಿ. ಯಾಕೆಂದರೆ ಅದು ರೆಸಿನ್ ಇರುತ್ತಲ್ಲ ಒಳಗಡೆ, ಅದಕ್ಕೆ ಸಾಲ್ಟ್ ಹಾಕಿ ಮತ್ತೆ ಒಳಗಡೆ ಡೆಪಾಸಿಟ್ ಆಗಿರುತ್ತಲ್ಲ ಒಂದು ಏನು ಕಂಟೆಂಟು ಮತ್ತು ಹಾರ್ಡ್ ಮೆಟೀರಿಯಲ್ಸು ಅದೆಲ್ಲ ಪೂರ್ತಿ ಡೆಪಾಸಿಟ್ ಆಗಿರೋದನ್ನು ರಿಮೂವ್ ಮಾಡೋದಕ್ಕೆ ಅಂತ ಮೇಲ್ಗಡೆ ವಾಟ್ರ್ ಮತ್ತು ಸಾಲ್ಟ್ನ ಮೇಲ್ಗಡೆ ಹಾಕಿ ಡೈರೆಕ್ಟು ಮತ್ತೆ ಒಳಗಡೆ ಇರೋದನ್ನು ತೆಗೆದಾಗ ನಿಮಗೆ ಒಂದು ಏನು ವಾಟ್ರ್ ಇರುತ್ತಲ್ಲ, ಅದು ಹಾರ್ಡ್ ವಾಟ್ರ್ ಬರ್ತಾ ಇರೋದು ಮತ್ತೆ ತಿರ್ಗಾ ಸಾಫ್ಟಾಗಿ ಚೇಂಜ್ ಆಗುತ್ತೆ. ಈ ಥರ ಒಂದು ಪ್ರಾಸೆಸ್ ಇರೋದು ಅದು. ಏನಪ್ಪ ಇದು ಸಾಲ್ಟ್ ವಾಟ್ರು <laughs> ಇದು ಮಾಡೋದಕ್ಕೆ, ಹಾರ್ಡ್ ವಾಟ್ರ್ ಇದು ಮಾಡೋದಕ್ಕೆ ಮತ್ತೆ ಸಾಲ್ಟ್ ಹಾಕ್ತಾರೆ ಮೇಲೆ ಅಂತಂದರೆ ಅದು ಪ್ರೊಸೆಸ್ ಇರೋದೇ ಆ ಥರ. ರೆಸಿನ್ಗೆ ರೆಸಿನ್ ಕ್ಲೀನ್ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ನ್ಯಾಚುರಲ್ ಏನು ಸಾಲ್ಟ್ ಬರುತ್ತಲ್ಲ ಅದು ಮತ್ತೆ ಹಾಕಿ ರಿಮೂವ್ ಮಾಡ್ತಾರೆ. ಹಾರ್ಡ್ ವಾಟ್ರು ಕಮ್ಮಿ ಆದಾಗಿಂದ ಸ್ವಲ್ಪ ನಮಗೆ ಇದೊಂಥರ ಏನು ರ್ಯಾಷಸ್ಸು ಪ್ಯಾಚಸ್ ಎಲ್ಲ ಬರ್ತಿತ್ತು, ಅದೆಲ್ಲ ಕಮ್ಮಿ ಆಗಿದೆ. ಈಗ ಹಾರ್ಡ್ ವಾಟರ್ ನಿಮ್ದು ಏನಿರುತ್ತೆ ಟಿ ಡಿ ಎಸ್ ಲೆವೆಲ್ ನೋಡಿಕೊಂಡು ವಾಟರ್ ಸಾಫ್ಟ್ನರ್ ಹಾಕ್ಸ್ಕೊಂಡ್ರೆ ನಿಮಗೆ ಡ್ಯಾಂಡ್ರಫು ಮತ್ತು ಏನು ರಫ್ ಪ್ಯಾಚಸ್ಸು ಡ್ರೈ ಸ್ಕಿನ್ ಆಗೋದೆಲ್ಲ ಆಲ್ಮೋಸ್ಟ್ ಕಮ್ಮಿ ಆಗುತ್ತೆ. ಬಟ್ ಇದು ರೀಜನ್ರೇಷನ್ ಮಾಡ್ತಾ ಇರಬೇಕು ರೆಗ್ಯುಲರಾಗಿ. ಇದು ಮ್ಯಾನ್ಯಲ್ ನಾವು ತೊಗೊಂಡಿರೋದು. ಆಟೋಮೆಟಿಕ್ ಬಂದ್ಬಿಟ್ಟು ಮೂವತ್ತು ಸಾವಿರನ ಮೂವತ್ತೈದು ಸಾವಿರ ಹೇಳಿದ್ರು. ಮ್ಯಾನ್ಯಲೆಲ್ಲ ಬಂದ್ಬಿಟ್ಟು ಕಮ್ಮಿ, ಒಂದು ಟೆನ್ ಲೆವೆನ್ ಆಗುತ್ತೆ. ಯಾಕೆಂದರೆ ನಿಮಗೆ ಸುಮಾರು ಜನ ನೋಡ್ತಾ ಇರ್ಬೋದು, ನಿಮಗೆ ಡ್ಯಾಂಡ್ರಫು ಇಚ್ಚಿನೆಸ್ ಜಾಸ್ತಿ ಇರುತ್ತೆ ಸ್ಕಾಲ್ಪಲ್ಲೆಲ್ಲ. ಅಂಥವ್ರು ಇದನ್ನು ಹಾಕಿಸ್ಕೊಂಡು ಜೊತೇಲಿ ಯಾವ್ದಾದ್ರು ಒಂದು ನಾರ್ಮಲ್ ಮೆಡಿಕೇಷನ್ ತೊಗೊಂಡ್ರೆ ಆಲ್ಮೋಸ್ಟ್ ಕ್ಯೂರ್ ಆಗುತ್ತೆ. ನನಗೆ ಡ್ಯಾಂಡ್ರಫ್ ಸಿಕ್ಕಾಪಟ್ಟೆ ಇರ್ತಿತ್ತು, ಈಗ ಕಮ್ಮಿ ಆಗಿದೆ, ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾ ಇರೋದು ನಾವು. ಈಗಲೂ ಏನಾದರೂ ಸಾಲ್ಟ್ ವಾಟರ್ ಜಾಸ್ತಿ ಆಗಿ ಮತ್ತು ಆಯಿಲ್ ಫುಡ್ ಏನಾದ್ರು ತಿಂದಾಗ ರೆಗ್ಯುಲರ್ ಬರ್ತಾ ಇರುತ್ತೆ. ನೀವು ಅದಕ್ಕೆ ಹಾಕ್ಸಿದ ಮೇಲೆ ಅದಕ್ಕೆ ಫುಡ್ ಕಂಟ್ರೋಲ್ ಆಗಿ ಮೇಂಟೈನ್ ಮಾಡಿದ್ರೆ ಯಾವುದೇ ರೀತಿಯಾದಂಥ ರಫ್ನೆಸ್ಸು ಇಚ್ಚಿನೆಸ್ ಇದೆಲ್ಲ ಬರಲ್ಲ. ಏನಂತ ಚಂದ್ರಮ್ಮ, ನಿನಗೇನಾದ್ರು ಚೇಂಜಸ್ ಕಾಣಿಸೈತಾ?
ಹಾಂ,
ಏನು ಬಾಯ್ಲಿ ಹೇಳ್ಬಾ. ಹಾಂ
ಏನು ಹೇಳಿ, ಆ ನೀರು ಹಾಕಿದ್ರೆ ಸ್ವಲ್ಪ ಸ್ಕಿನ್ ಎಲ್ಲ ಒಂಥರ ಒಡ್ಕೊಂಡಂಗೆ ಒಡ್ಕೊಂಡಂಗೆ ಆಗೋದು.
ಹಾಂ
ಆಮೇಲೆ ಮುಖ ಎಲ್ಲ ಒಂಥರ ಚೆನ್ನಾಗಿರ್ತಿರ್ಲಿಲ್ಲ.
ಹ್ಞೂ ಈಗ
ಈಗ ಚೆನ್ನಾಗೈತೆ, ಎಲ್ಲ ಸಾಫ್ಟಾಗೈತೆ ಎಲ್ಲ ಸ್ನಾನ ಮಾಡಿದ್ರೆ.
ಇಲ್ಲ, ಅದು ವಾಟ್ರ್ ಸಾಫ್ಟ್ನರ್ ಹಾಕ್ಸಿದ್ಮೇಲೆ ಎಷ್ಟೋ ಪರವಾಗಿಲ್ಲ, ರ್ಯಾಷಸ್ಸು ಮತ್ತು ಇಚ್ಚಿನೆಸ್ ಎಲ್ಲ ಕಮ್ಮಿ ಆಗಿದೆ. ಹಾರ್ಡ್ ವಾಟ್ರಿಂದನೇ ಆಲ್ಮೋಸ್ಟ್ ಇದೆಲ್ಲ ಜಾಸ್ತಿ ಆಗೋದು. ಅಂದರೆ ಈ ಬೋರ್ವೆಲ್ ಯೂಸ್ ಮಾಡ್ತಾರಲ್ಲ ಎಷ್ಟೊಂದು ಜನ, ಅಂಥವ್ರಿಗೆ ಜಾಸ್ತಿ ಇದು ಕಾಸಸ್ ಆಗೋದು. ಕಾವೇರಿ ವಾಟ್ರಲ್ಲಿ ಅಷ್ಟೊಂದು ಆಗಲ್ಲ, but T D S level ಜಾಸ್ತಿ ಇದ್ದರೆ ಅವ್ರಿಗೂ ಆಗ್ಬೋದೇನೋ ಗೊತ್ತಿಲ್ಲ. ಕೆಲವ್ರು ಸೆಟ್ ಆಗಿಬಿಡುತ್ತೆ, ಕೆಲವ್ರಿಗೆ ಸೆಟ್ ಆಗಲ್ಲ ಸ್ಕಿನ್ನು.
ಕಾವೇರಿ ನೀರು ಆಗಲ್ಲ ಸಾಮಾನ್ಯ, ಬೋರ್ ನೀರು.
ಅಂಥವ್ರು ಸಾಫ್ಟ್ನರು ಅಂಥವ್ರು ಸಾಫ್ಟ್ನರ್ ಹಾಕ್ಸ್ಕೊಂಡ್ರೆ ಒಳ್ಳೇದು. ನೀವು ಟೆಸ್ಟ್ ಮಾಡಬೇಕು ಅಂತಂದರೆ ಯಾವ್ದಾದ್ರು ಫಿಲ್ಟ್ರ್ ವಾಟರ್ ಬರುತ್ತಲ್ಲ ಅಂಥದ್ರಲ್ಲಿ ಒಂದು ಸ್ವಲ್ಪ ದಿನ ಸ್ನಾನ ಮಾಡಿ ನೋಡಿದಾಗ ಗೊತ್ತಾಗುತ್ತೆ. ಕಮ್ಮಿ ಆದರೆ ನೀವು ಅಲ್ಲಿ ತಿಳ್ಕೊಬೇಕು ಇಚ್ಚಿನೆಸ್ಸು ಮತ್ತು ಇದೆಲ್ಲ ಬರ್ತಾ ಇರೋದು ಹಾರ್ಡ್ ವಾಟ್ರಿಂದಾನೆ ಅಂತ. ಗೈಸ್ ನೋಡಿದ್ರಲ್ಲ ಇವತ್ತಿನ ವಿಡಿಯೋನ, ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದೀವಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ take care, bye bye.
bye Bye.